ಪಂಚಾಯತಿನ ಉಬ್ರಂಗಳ ಗ್ರಾಮದ ದುರ್ಗಾ ಪರಮೇಶ್ವರಿ ಕ್ಷೇತ್ರದಲ್ಲಿ ಮಾರ್ಚ್ 26ರಿಂದ ಏಪ್ರಿಲ್ 3ರ ತನಕ ನಡೆಯುವಂತಹ ಋಕ್ಸಂಹಿತಾ ಯಾಗ ಹಾಗೂ ಸಹಸ್ರ ಚಂಡಿಕಾ ಯಾಗದ ಪತ್ರಿಕಾಗೋಷ್ಠಿಯನ್ನು ಕರೆಯಲು ಇಲ್ಲಿಗೆ ಬಂದಿದ್ದೇವೆ ನಾವು. ನನ್ನ ಹತ್ತಿರ ಕೂತಿರುವವರು ಕ್ಷೇತ್ರದ ಆಡಳಿತ ಮುಕ್ತೇಶ್ವರಾದ KG Sharma, Kolikaje, Mangaluru. ಅದೇ ರೀತಿ ಪಕ್ಕದಲ್ಲಿ ಕೂತಿರುವವರು ನಮ್ಮ ಕ್ಷೇತ್ರದ ವೇದಮಾತಾ ಟ್ರಸ್ಟಿನ ಅಧ್ಯಕ್ಷರಾದಂತಹ ಸುಬ್ರಹ್ಮಣ್ಯ ಭಟ್ ತಲೇಕ. ಲಾಸ್ಟ್ ಕಾರ್ನರ್ನಲ್ಲಿ ಕೂತಿರುವವರು ಶ್ರೀ ಕ್ಷೇತ್ರದ ಸೇವಾ ಸಂಘದ ಕಾರ್ಯದರ್ಶಿ ಶ್ರೀಕಾಂತ್ ಗುಲುಗುಂಜಿ. ಇವರಿಗೆ ನಿಮ್ಮ ಪರಿಚಯವನ್ನು ಮಾಡ್ತಾ ಇದ್ದಾರೆ. ನನ್ನ ಹೆಸರು ಪ್ರಚಾರ ಸಮಿತಿಯ ಸಂಚಾಲಕರಾದ ರಾಜೇಶ್ ಮಾಸ್ಟರ್ ಅಗಲ್ಪಾಡಿ. ಮುಂದಕ್ಕೆ.
ವಲಸೆ ಬಂದು ಈ ಊರಿನಲ್ಲಿ ಶ್ರೀ ದುರ್ಗಾಪರಮೇಶ್ವರಿಯನ್ನು ನೆಲೆಸಿಕೊಂಡು ಆಯಾ ಊರುಗಳಲ್ಲಿ 4 ಊರುಗಳಲ್ಲಿ ನೆಲೆಸಿಕೊಂಡು ಕೃಷಿಕರಾಗಿ ಈ ದೇವಸ್ಥಾನವನ್ನು ಆರಾಧ್ಯ ದೇವರಾಗಿ ನಂಬಿಕೊಂಡು ಪೂಜಿಸ್ತಾ ಮುಂದೆ ಬಂದಿದ್ದೇವೆ. ಈಗ ಪ್ರಕೃತ ನಮ್ಮ ಕ್ಷೇತ್ರಕ್ಕೆ 100 ವರ್ಷದ ಪ್ರತಿಷ್ಠೆಯಾದ ಇತಿಹಾಸ ಇದ್ದು, 2020ರಲ್ಲಿ ಆ ಪ್ರತಿಷ್ಠಾ ಮಹೋತ್ಸವ, 100 ವರ್ಷದ ಪ್ರತಿಷ್ಠಾ ಮಹೋತ್ಸವ ನಡೆಯಬೇಕಿತ್ತು. ಕಾರಣಾಂತರ ಮಹಾಮಾರಿ ಕರೋನಾ ಆದ ಕಾರಣ ನಮಗೆ ಏನು ಮಾಡಲಿಕ್ಕೆ ಆಗದ ಕಾರಣ ಈಗ ಆ ಕಾಲ ಸಕಾಲವಾಗಿ ಒದಗಿ ಬಂದಿದೆ. ಆ ನಿಮಿತ್ತ ಈಗ ಶ್ರೀ ಕ್ಷೇತ್ರದಲ್ಲಿ ಬಹಳಷ್ಟು ಅಭಿವೃದ್ಧಿ ಕಾಮಗಾರಿಗಳು ನಡೆದು ಬರುವ ಭಕ್ತಾದಿಗಳಿಗೆ ಯಾವುದೇ ಅಡಚಣೆ ಇಲ್ಲದೆ ಬಂದು ಶ್ರೀ ಕ್ಷೇತ್ರದಲ್ಲಿ ಉಳಿಯಲು ವಸತಿ ಗೃಹ, ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆ ಹಾಗೂ ಶ್ರೀ ಕ್ಷೇತ್ರಕ್ಕೆ ಒಂದು 10,000 ಚದರ ಅಡಿಯ ಭೋಜನ ಶಾಲೆ ಈಗ ಪ್ರಕೃತ ಯಾಗಶಾಲೆಯಾಗಿ ನಾಡಿದ್ದು 26ನೇ ತಾರೀಕು ಬೆಳಗ್ಗೆ ಇದೆಲ್ಲವೂ ಲೋಕಾರ್ಪಣೆ ಆಗಲಿಕ್ಕಿದೆ. ಶ್ರೀ ಕ್ಷೇತ್ರದ ಪಕ್ಕದಲ್ಲಿರುವ ಜಾಗವನ್ನು ಖರೀದಿಸಿ, ಲಗ್ತಿರುವ ಜಾಗವನ್ನು ಒಂದು 12ರಿಂದ 13 ಎಕರೆ ಜಾಗವನ್ನು ಖರೀದಿಸಿ ಶ್ರೀ ಕ್ಷೇತ್ರಕ್ಕೆ ಶಾಶ್ವತವಾಗಿ ಬರುವ ವರಮಾನ, ಆದಾಯ ಬರುವ ಹಾಗಿನ ಕೃಷಿ ತೋಟವನ್ನು ಮಾಡಿ ಅದರಲ್ಲಿ ಅಡಿಕೆ ಸಸಿಗಳನ್ನು ನಟ್ಟ ಹಂತಕ್ಕೆ ಬಂದಿದೆ. ಇದೆಲ್ಲ ವಿಚಾರಗಳನ್ನು ಒಟ್ಟಿಟ್ಟುಕೊಂಡು, ಯಾಕೆಂದರೆ ನಮ್ಮ ಸಮಾಜ ಹಾಗೂ ಹಿಂದೂ ಸಮಾಜದವರ ಆರಾಧ್ಯ ಕೇಂದ್ರವಾದ ಅಗಲ್ಪಾಡಿಯಲ್ಲಿ ದಿನಕ್ಕೆ 13 ಜನ ಸ್ಟಾಫ್ಗಳು, 19.5 ಸೇರು ನೈವೇದ್ಯ, ಹಾಗೆ ದಿನಕ್ಕೆ ಒಂದು 15,000 ರಿಂದ 20,000 ಖರ್ಚಿದೆ. ಕೃಷಿಯನ್ನೇ ಅವಲಂಬಿಸಿದ ನಮ್ಮ ಸಮಾಜದವರು ಹಾಗೂ ಆ ಊರಿನ ಪರಿಸರದವರು ದೊಡ್ಡ ಹಣವಂತರಲ್ಲ. ಆದರೆ ಈಗ ಅಂಥವರ ಮಕ್ಕಳು ಬೆಂಗಳೂರು, ಬೊಂಬೆಯಲ್ಲಿ ಎಲ್ಲ ಹೋಗಿ IT BTಯಲ್ಲಿ ಇದ್ದು ಈಗ ಸ್ವಲ್ಪ ಹಣವನ್ನು ಸಾರ್ವಜನಿಕವಾಗಿ ಸಂಗ್ರಹಿಸಿ ಶ್ರೀ ಕ್ಷೇತ್ರದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಐಕ್ಯಮತ್ಯ ಹೋಮ, ರುದ್ರಹೋಮ, ಋಕ್ಸಂಹಿತಾಯಾಗ ಹಾಗೂ ಸಹಸ್ರ ಚಂಡಿಕಾಯಾಗ, ಇದು ನಮ್ಮ ದೇವಸ್ಥಾನದಲ್ಲಿ ಅಪರೂಪದ ವಿಷಯ. ಯಾಕೆಂತೇಳಿದರೆ ಸಹಸ್ರ ಚಂಡಿಕಾ ಯಾಗ ಅಂತ ಹೇಳಿದರೆ ಭಾರಿ ದೊಡ್ಡ ವಿಚಾರ ಅದು. ಅದನ್ನು ವಿದ್ವಾನ್ ಡಾಕ್ಟರ್ ಸತ್ಯಕೃಷ್ಣ ಭಟ್ ಮಂಗಳೂರು ರಾಧಾಕೃಷ್ಣ ದೇವಸ್ಥಾನ ಇವರ ನೇತೃತ್ವದಲ್ಲಿ 150 ಋತ್ವಿಜರಿಂದ ಈ ಕಾರ್ಯಕ್ರಮವು 26 ತಾರೀಕಿನಿಂದ 3 ತಾರೀಕಿನವರೆಗೆ ನಡೆಯಲಿದ್ದು, 3ನೇ ತಾರೀಕಿನಂದು ಪೂರ್ಣಾಹುತಿಯಾಗಿ ಎಲ್ಲರಿಗೂ ಸುಭಿಕ್ಷೆಯಾಗಲಿ ಅಂತ ಹೇಳುವ ಏಕಮ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಇಟ್ಟಿದ್ದೇವೆ. ಇದರ ಇಡೀ ವ್ಯವಸ್ಥೆಯ ಬಗ್ಗೆ ಒಂದು 2ರಿಂದ 3 ಕೋಟಿಯಷ್ಟು ಖರ್ಚು ಇದ್ದು, ಇದು ಸಾರ್ವಜನಿಕರ ಸಹಕಾರದಿಂದ ಮಾತ್ರ ಮಾಡಲಿಕ್ಕೆ ಸಾಧ್ಯ. ಮತ್ತು ಒಂದು 50ರಿಂದ 80 ಸಾವಿರ ಜನ ಈ 8 ದಿನಗಳಲ್ಲಿ ಶ್ರೀ ಕ್ಷೇತ್ರಕ್ಕೆ ಬರುವ ನಿರೀಕ್ಷೆ ಇದೆ. ಅದಕ್ಕೆ ಬೇಕಾದ ಸಕಲ ಸಿದ್ಧತೆಗಳನ್ನು ಆಡಳಿತ ಮಂಡಳಿ ಹಾಗೂ ವೇದಮಾತಾ ಟ್ರಸ್ಟಿನ ಅಧ್ಯಕ್ಷರ ನೇತೃತ್ವ ಹಾಗೂ ಇದರ ಪ್ರಚಾರಕ್ಕೆ ರಾಜೇಶ್ ಮಾಸ್ಟರ್ ನೇತೃತ್ವದಲ್ಲಿ ಪ್ರಚಾರ ಸಮಿತಿ ಹಾಗೆ ಹಲವು ಉಪಸಮಿತಿಗಳನ್ನು ನಿರ್ವಹಿಸಿಕೊಂಡು ಶ್ರೀ ಕ್ಷೇತ್ರವು ಭವ್ಯವಾಗಿ ಮುಂದೆ ಬರುವ ಭಕ್ತಾದಿಗಳಿಗೆ ಅಭೀಷ್ಟವನ್ನು ಕೊಡುವ ರೀತಿಯಲ್ಲಿ ಬೆಳಗುವಂತೆ ಸಕಲ ಕಾರ್ಯ ವಿಷಯಗಳನ್ನು ಮಾಡಿದೆ. ಈಗ ನಾವು ಬರುವ ಭಕ್ತಾದಿಗಳನ್ನು ಸ್ವಾಗತಿಸ್ತಾ ಇನ್ನು ಯಾಗ ಏಕೆ ಮತ್ತು ಅದರ ಕ್ಷೇತ್ರಕ್ಕೆ, ಪರಿಸರಕ್ಕೆ ಹಾಗೂ ಮುಂದಿನ ಪೀಳಿಗೆಗೆ ಏನು ಇದರ ಉದ್ದೇಶ ಅಂತ ಹೇಳುವುದನ್ನು ವೇದಮಾತಾ ಟ್ರಸ್ಟಿನ ಅಧ್ಯಕ್ಷರಾದ ತಲೇಕ ಸುಬ್ರಹ್ಮಣ್ಯ ಭಟ್ ಹೇಳಲಿಕ್ಕಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾವು ಅಗಲ್ಪಾಡಿ ಶ್ರೀ ದುರ್ಗಾಪರಮೇಶ್ವರಿ ಕ್ಷೇತ್ರ ಮತ್ತು ವೇದಮಾತಾ ಟ್ರಸ್ಟ್ ಈ ಎರಡೂ ಸಂಸ್ಥೆಗಳು ಸೇರಿಕೊಂಡು ಒಂದು ಮಹಾಯಜ್ಞವನ್ನು ಮಾಡಬೇಕು ಅಗಲ್ಪಾಡಿಯಲ್ಲಿ ಅಂತ ಹೇಳುವ ಉದ್ದೇಶದಿಂದ ನಾವು ಹೊರಟಿದ್ದೇವೆ. ಯಜ್ಞ ಅಂತ ಹೇಳಿದರೆ ನಮ್ಮ ಕ್ಷೇತ್ರ, ನಮ್ಮ ಸಮಾಜ, ಇಡೀ ಲೋಕಕ್ಕೆ ಅದರಿಂದ ಒಂದು ಕಲ್ಯಾಣ ಆಗಬೇಕು. ಈ ಉದ್ದೇಶವನ್ನು ಇಟ್ಟುಕೊಂಡು ಹೊರಟಂತಹ ಒಂದು ಕಾರ್ಯ. ಯಾವುದೇ ಕಾರ್ಯವನ್ನು ಮಾಡುವುದಾದರೂ ಕೂಡ ಮಹಾಗಣಪತಿಯನ್ನು ಮುಂದಿಟ್ಟುಕೊಂಡು ನಾವು ಕೆಲಸವನ್ನು ಮಾಡ್ತೇವೆ. ಅದರ ರೀತಿಯಲ್ಲೇ 1008 ತೆಂಗಿನಕಾಯಿಯ ಗಣಪತಿ ಹವನದಿಂದ ನಾವು ನಮ್ಮ ಕಾರ್ಯವನ್ನು ಶುರು ಮಾಡಲಿಕ್ಕಿದ್ದೇವೆ 27ನೇ ತಾರೀಕಿಗೆ. ಅದರ ಮೊದಲನೇ ದಿವಸ 26ನೇ ತಾರೀಕಿಗೆ ಹಸಿರುವಾಣಿಯ ಮೆರವಣಿಗೆ ಹಾಗೂ ಒಂದು ವಾಸ್ತು ಶಾಸ್ತ್ರೀಯವಾಗಿ ಮಾಡುವಂಥ ಒಂದು ಹೊಸ ಕಟ್ಟಡದ ಒಂದು ಉದ್ಘಾಟನೆ ಮಾಡಲಿಕ್ಕಿದ್ದೇವೆ. ಮಾರ್ಚ್ 22ರಿಂದ ಏಪ್ರಿಲ್ 3ನೇ ತಾರೀಕಿನವರೆಗೆ ನಡೆಯುವಂತಹ ಈ ಮಹಾಯಜ್ಞ, ಮಹಾಯಾಗದ ಕಾರ್ಯಕ್ರಮ ವಿಜೃಂಭಣೆಯಿಂದ ಈ ಅಗಲ್ಪಾಡಿ ಟ್ರಸ್ಟ್, ಅಗಲ್ಪಾಡಿ ಕ್ಷೇತ್ರದ ಆಡಳಿತ ಮುಕ್ತೇಶ್ವರಂತಹ ನಮ್ಮ ಅನಂತ ಗೋವಿಂದ ಶರ್ಮಾ ಅವರ ಸಂಪೂರ್ಣ ಸಹಕಾರದೊಂದಿಗೆ ವೇದಮಾ ಟ್ರಸ್ಟ್ ಅನ್ನುವಂತಹ ಒಂದು ಸಂಸ್ಥೆ ಎಲ್ಲ ಭಕ್ತಜನರ ಸಹಕಾರದಿಂದ ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಉದ್ದೇಶದಿಂದ ಹೊರಟಿವೆ. ಸಮಾಜದ ಎಲ್ಲ ಬಾಂಧವರು ಈ ಕಾರ್ಯದಲ್ಲಿ ಸಹಕರಿಸಿದರೆ ಮಾತ್ರ ಇಂತಹ ಒಂದು ದೊಡ್ಡ ಮಹಾಯಜ್ಞವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದಷ್ಟೇ. ಅಂತಹ ಒಂದು ಸಂದರ್ಭದಲ್ಲಿ ನಾವೀಗ ಋಕ್ಸಂಹಿತಾ ಯಜ್ಞ, ಧನ್ವಂತರಿ ಹವನ, ಐಕಮತ್ಯ ಹೋಮ, ರುದ್ರ ಹೋಮ ಹಾಗೂ ಸಹಸ್ರ ಚಂಡಿಕಾಯಾಗ, ಇಷ್ಟು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ವಿಶೇಷವಾಗಿ ನಾವು ಈ ಮಾಡುವಂತಹ ಕಾರ್ಯದಲ್ಲಿ ನಮ್ಮ ಲೋಕ ಕಲ್ಯಾಣಾರ್ಥವಾಗಿಯೇ ಮಾಡುವಂತಹ, ಯಥಾರ್ಥವಾಗಿ ಹೇಳುವುದಾದರೆ ಲೋಕ ಕಲ್ಯಾಣಾರ್ಥವಾಗಿ ಮಾಡುವಂತಹ ಕೆಲಸ. ಲೋಕ ಸಮಸ್ತ ಸುಖಿನೋ ಭವಂತು, ಎಲ್ಲರೂ ಒಳ್ಳೆಯದಾಗಿರಬೇಕು. ಆ ಪರಿಸರ, ಸಮಾಜ, ಜನರು ಎಲ್ಲರೂ ಒಳ್ಳೆಯದರಲ್ಲಿ ಜೀವನ ಮಾಡಬೇಕಿದ್ರೆ ಇಂತಹ ಯಾಗಗಳು ಪ್ರತಿ ವರ್ಷಗಳು ಪ್ರತಿಯೊಂದು ಸಮಾಜದಲ್ಲಿ ನಡಿಬೇಕಾದ್ದು ಒಂದು ನಿಯಮ ಅದು. ಅಂತಹ ಒಂದು ಯಾಗವನ್ನು ಅಗಲ್ಪಾಡಿ ಕ್ಷೇತ್ರದಲ್ಲಿ ನಾವು ಮಾಡ್ತಾ ಇದ್ದೇವೆ. ಸಹಸ್ರಾರು ಭಕ್ತಜನರು ಈ ಕಾರ್ಯಕ್ರಮಕ್ಕೆ ಬಂದು ಹೋಗುವಂತಹ ಒಂದು ಮುನ್ಸೂಚನೆ ಅಂತ ಹೇಳುವಾಗೆ ನಮಗೆ ಎಲ್ಲ ಕಡೆಯಲ್ಲಿಯೂ ಒಳ್ಳೆಯ ಪ್ರೋತ್ಸಾಹವೂ ಕೂಡ ಸಿಗ್ತಾ ಉಂಟು. ಈ ಒಂದು ಸಹಸ್ರ ಚಂಡಿಕಾ ಯಾಗ ಅನ್ನುವಂತಹ ವಿಶೇಷವಾದಂತಹ ಕಾರ್ಯಕ್ರಮವನ್ನೇ ಯೋಚನೆ ಮಾಡುವಾಗ ಇದಕ್ಕೆ 1300 ಕಿಲೋ ನೈವೇದ್ಯವನ್ನು, 2600 kg ಬೆಲ್ಲ ಹಾಗೂ 500 kgಯಷ್ಟು ತುಪ್ಪದಿಂದ ಮಿಶ್ರಣ ಮಾಡಿದ ಹವಿಸ್ಸನ್ನು ಈ ಯಾಗಕ್ಕೆ ನಾವು ಸಮರ್ಪಣೆ ಮಾಡ್ತಾ ಇದ್ದೇವೆ. ಒಂದು ಡ್ರಾಪ್ ತುಪ್ಪ ಅಗ್ನಿಗೆ ಬಿದ್ದರೆ ಆ ಪರಿಸರ 1 ಸ್ಕ್ವೇರ್ ಫೀಟ್ನಷ್ಟು ಅಷ್ಟು ಶುದ್ಧವಾಗ್ತದೆ ಅಂತ ಹೇಳುವುದು ನಮ್ಮ ಶಾಸ್ತ್ರಗಳೇ ಹೇಳಿದ ವಿಚಾರ. ಅಂತಹ ಸಂದರ್ಭದಲ್ಲಿ 500 kg ತುಪ್ಪವನ್ನು ನಾವು ಹಾಕುವಾಗ ಇಡೀ ನಮ್ಮ ಸಮಾಜಕ್ಕೆ ಇದರ ಒಂದು ಶಕ್ತಿ ನಮಗೆ ಸಿಗ್ತದೆ. ಜನರು ಇದರ ಖಂಡಿತವಾಗಿಯೂ ಇದರ ಒಂದು ಶಕ್ತಿಯನ್ನು ನಾವು ಗ್ರಹಿಸಲಿಕ್ಕೆ ಸಾಧ್ಯ ಆಗ್ತದೆ, ಏನು ಇದು ಮಹತ್ವ ಏನು ಅಂತ ಹೇಳಿಬಿಟ್ಟು. ಅಂತಹ ಒಂದು ವಿಶೇಷವಾದಂತಹ ಒಂದು ಧರ್ಮ ಜಾಗೃತಿಯ ಕೆಲಸವನ್ನು ನಮ್ಮ ಈ ವೇದಮಾತಾ ಟ್ರಸ್ಟ್ ಹಾಗೂ ಅಗಲ್ಪಾಡಿ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಅನುವಂಶಿಕ ಮುಕ್ತೇಶ್ವರಂತಹ ಅನಂತ ಗೋವಿಂದ ಶರ್ಮಾ ಹಾಗೂ ಇನ್ನೂ 4 ಜನ ಟ್ರಸ್ಟಿಗಳಿದ್ದಾರೆ. ಅವರೆಲ್ಲ ಸೇರಿಕೊಂಡು ಇಂತಹ ಒಂದು ಕಾರ್ಯಕ್ರಮ ನಡಿಬೇಕು ಅಂತ ಹೇಳುವ ಉದ್ದೇಶದಿಂದ ಹೊರಟಿದ್ದಾರೆ. ಈ ವೇದಮಾತಾ ಟ್ರಸ್ಟ್ ಅನ್ನುವಂಥದ್ದು ಕಳೆದ 12 ವರ್ಷಗಳಿಂದ ಅಗಲ್ಪಾಡಿ ಕ್ಷೇತ್ರದಲ್ಲೇ ಹುಟ್ಟಿಕೊಂಡಂಥ ಒಂದು ಸಂಸ್ಥೆ ಇದು. ಬಹಳ ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ಆ ಒಂದು ಹೆಸರಿನಲ್ಲಿ ಇನ್ನು ಮುಂದಕ್ಕೆ ಈ ಕ್ಷೇತ್ರದಲ್ಲಿ ವೇದಾಧ್ಯಯನ, ವೇದ ಪಾರಾಯಣ ಇಂತಹ ಒಳ್ಳೆಯ ಸಾಂಸ್ಕೃತಿಕ ಕಾರ್ಯಕ್ರಮ ನಡಿಬೇಕು ಅಂತ ಹೇಳುವ ಉದ್ದೇಶದಿಂದ ನಾವು ಈ ವೇದಮಾತಾ ಟ್ರಸ್ಟನ್ನು ನಾವು ಮಾಡಿದ್ದೇವೆ. ಇದರ ಪ್ರಯೋಜನ ಸಮಾಜಕ್ಕೆ ಅರಿವು ಆಗ್ತದೆ. ಅದರದ್ದು ನಮ್ಮ ಸಮಾಜ ಏಳಿಗೆಯ ಒಂದು ದೃಷ್ಟಿಯಲ್ಲಿ ನಾವು ಮುಂದೆ ಹೋಗ್ತಾ ಉಂಟು. ಈಗ ಅದೇ ಲಕ್ಷಣ ಅಂತ ಹೇಳ್ಬೋದು. ನಾವೀಗ ಸಹಸ್ರ ಚಂಡಿಕಾ ಯಾಗವನ್ನು ಮಾಡಲಿಕ್ಕೆ ಹೊರಟಿರುವಂತಹ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ತುಂಬ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಇಟ್ಟಿದ್ದೇವೆ ನಾವು. ಹಾಗೆ ಇಂತಹ ಕಾರ್ಯಕ್ರಮಗಳು ಮುಂದೆಯೂ ಕೂಡ ಈ ಕ್ಷೇತ್ರದಲ್ಲಿ ವೇದಮಾತಾ ಟ್ರಸ್ಟಿಂದ ನಡಿಬೇಕು. ಎಲ್ಲ ಭಕ್ತಜನರ ಸಹಕಾರಗಳು ನಮಗೆ ಬೇಕು ಇದರಿಂದ. ಯಾಕಂದರೆ ಒಂದು ಕಾರ್ಯ ಮಾಡಬೇಕಿದ್ರೆ 4 ಜನ ಸೇರದೆ ಯಾವ ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಇಂತಹ ಒಂದು ವಿಶೇಷವಾದಂತಹ ಕಾರ್ಯಕ್ರಮ ಮಾಡಬೇಕಿದ್ರೆ ತುಂಬ ಜನರ ಸಹಕಾರ ಬೇಕಾಗ್ತದೆ.
ಯಾಗಶಾಲೆಯ ನಿರ್ಮಾಣ ಆಗಿದೆ. ಒಂದು 10-40 ಲಕ್ಷ ರೂಪಾಯಿ ಖರ್ಚು ಮಾಡಿ ಯಾಗಶಾಲೆ ನಿರ್ಮಾಣ. ಒಂದು ಹೆಚ್ಚು ಕಮ್ಮಿ ಅಂತ ಎಲ್ಲ ಕೆಲಸಗಳನ್ನು ಮಾಡುವಾಗ ಒಂದು 4 ಕೋಟಿಯಷ್ಟು ನಮಗೆ ಖರ್ಚಾಗ್ತದೆ. ಇದೆಲ್ಲವನ್ನು ನಮಗೆ ಭಕ್ತ ಜನರು, ಭಕ್ತ ಸಮುದಾಯ, ಸಮಾಜದ ಬಂಧು ಬಾಂಧವರು ಎಲ್ಲ ರೀತಿಯಲ್ಲಿ ಸಹಕಾರ ಮಾಡಿಕೊಂಡು ನಮಗೆ ಈ ಕಾರ್ಯಕ್ರಮ ಬಹಳ ಚಂದಗಾಣುವಂತೆ ಮಾಡಿಕೊಡಬೇಕು, ಎಲ್ಲರ ಸಹಕಾರ ಬೇಕು ಅಂತೇಳುವಂತಹ ವಿನಮ್ರ ಪ್ರಾರ್ಥನೆಯೊಂದಿಗೆ ನಾವು ಈ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನಡೆಯುವಂತಹ ಕಾರ್ಯಕ್ರಮ ನಮ್ಮ ಸಮಾಜಕ್ಕೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳುವ ಉದ್ದೇಶದಿಂದ ನಾವು ಈ ಕೆಲಸವನ್ನು ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಪುನಃ ನಮಗೆಲ್ಲರಿಗೂ ಸಹಕಾರಗಳನ್ನು ಕೊಡಬೇಕು ಅಂತ ಹೇಳ್ತಾ ನನ್ನ ಒಂದು ಮಾತನ್ನು ಮುಗಿಸ್ತೇನೆ.
ದೇವಸ್ಥಾನಕ್ಕೆ ಸಂಬಂಧಪಟ್ಟ ಮನೆತನಗಳು ಎಲ್ಲ ದಿವಸಗಳಲ್ಲಿ ಸಹ ಒಂದೊಂದು ಮನೆತನದವರು ಸಹ ಒಂದೊಂದು ಕಾರ್ಯಕ್ರಮಗಳನ್ನು ನೀಡಿದ್ದಾರೆ. ವಿಶೇಷವಾಗಿ 3 ಕಾರ್ಯಕ್ರಮಗಳು ಉಂಟು. ಅದಲ್ಲದೆ ಸಂಗೀತ ಪ್ರಿಯರಿಗೆ ಸಂಗೀತ ಉಂಟು, ಯಕ್ಷಗಾನ ಪ್ರಿಯರಿಗೆ ಯಕ್ಷಗಾನ ಉಂಟು. ಹಾಗೆ ಇದರಲ್ಲಿ ವಿಶೇಷವಾಗಿ ಹೇಳಲಿಕ್ಕಿರುವಂತಹ ಕಾರ್ಯಕ್ರಮ ಅಂತ ಹೇಳಿದರೆ ಭಾರಿ ಅಪರೂಪವಾಗಿ ನಡೆಯುವಂತಹ ಕಾರ್ಯಕ್ರಮ ಪಂಚವೀಣಾವಾದನೆ ಅಂತ ಹೇಳುವಂಥದ್ದು. ಅದು 2ನೇ ತಾರೀಕಿಗೆ ನಡೀತದೆ. ಅದು ಸಾಮಾನ್ಯ ಎಲ್ಲಿ ಸಹ ನೋಡಲಿಕ್ಕೆ ಸಿಗುವುದು ಭಾರಿ ಅಪರೂಪ, ಕೆಲವು ಕಡೆಗಳಲ್ಲಿ ಮಾತ್ರ. ಈ 5 ಜನ ವೀಣಾವಾದನ ಕಾರ್ಯಕ್ರಮವನ್ನು 2ನೇ ತಾರೀಕಿಗೆ ನಡೆಸಲಿಕ್ಕಿದ್ದಾರೆ. ವಿದುಷಿ ವೀಣಾ ವಿನೋದಿನಿ ಮತ್ತು ಪವನಾ ಬಿ ಆಚಾರ್ ಇವರ ನಿರ್ದೇಶನದಲ್ಲಿ ಈ ಕಾರ್ಯಕ್ರಮ ನಡೀತದೆ. ಹಾಗೆಯೇ ಇನ್ನೊಂದು ದೊಡ್ಡ ಕಾರ್ಯಕ್ರಮ ಅಂತ ಹೇಳುವಂಥದ್ದು ವಿದ್ವಾನ್ ಚೆಂಗೋಟೈ ಹರಿಹರ ಸುಬ್ರಹ್ಮಣ್ಯ ಅಯ್ಯರ್ ಅಂತ ಹೇಳುವಂಥ ಒಬ್ಬರು ದೊಡ್ಡ ಕಲಾವಿದರು ಬರ್ತಾರೆ. ಅವರು ಭಜನೆ ಮತ್ತು ಸಂಗೀತದಲ್ಲಿ ಅವರು ಯೂಟ್ಯೂಬಲ್ಲೆಲ್ಲ ನೋಡ್ಬೋದು ನೀವು. ಅವರು ಸಂಗೀತ ಮತ್ತು ಈ ಭಜನೆಯಲ್ಲಿ ಎತ್ತಿದ ಕೈ ಅವರದ್ದು. ಅವರ ಕಾರ್ಯಕ್ರಮಕ್ಕೆ ವಿಶೇಷವಾದಂತಹ ಜನಸಂದಣಿ ಇರಬಹುದು ಅಂತ ಹೇಳುವಂತಹ ಒಂದು ವಿಶೇಷ ನಿರೀಕ್ಷೆ ಇದೆ. ಭಕ್ತ ಬಾಂಧವರಲ್ಲಿ ಈ ಕಾರ್ಯಕ್ರಮವನ್ನು ನೀವು ಬರಬೇಕು, ಆಸ್ವಾದಿಸಬೇಕು ಅಂತ ಹೇಳುವಂಥದ್ದು ಒಂದು ವಿನಮ್ರ ವಿನಂತಿ. ಹಾಗೆ ಇನ್ನೊಂದು ದೊಡ್ಡ ಕಾರ್ಯಕ್ರಮ ಅಂತ ಹೇಳುವಂಥದ್ದು ಒಂದು 9 ವರ್ಷದ ಮಗು, ಒಂದು ಇಂಟರ್ನ್ಯಾಷನಲ್ ವಯಲಿನ್ ವಾದಕಿ, ಅವರ ಹೆಸರು ಗಂಗಾ ಶಶಿಧರ್ ಅಂತ. ಸಣ್ಣ 9 ವರ್ಷದ ಹುಡುಗಿ, ಹೇಗೆ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಗೊತ್ತಿಲ್ಲ, ಅಷ್ಟು ದೊಡ್ಡ ಕಲಾವಿದೆ. ನೀವು ಯೂಟ್ಯೂಬಲ್ಲಿ ಎಲ್ಲರೂ ನೋಡಿ. ಆ ಕಲಾವಿದೆ ನಮಗೆ 3ನೇ ತಾರೀಕಿನ ದಿವಸ ರಾತ್ರಿ 8 ಗಂಟೆಯಿಂದ 10 ಗಂಟೆಯವರೆಗೆ 2 ಗಂಟೆಗಳ ಒಂದು ದೊಡ್ಡ ಕಾರ್ಯಕ್ರಮವನ್ನು ನೀಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಕೂಡ ಭಕ್ತ ಸಮಾಜವನ್ನು ನಾವು ಆಮಂತ್ರಿಸ್ತಾ ಇದ್ದೇವೆ. ಎಲ್ಲ ದಿವಸಗಳಲ್ಲಿ ಎಲ್ಲ ದಿನವೂ ಕೂಡ ನಮಗೆ ಭಕ್ತ ಸಮೂಹ ಬಂದು ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಬೇಕು ಅಂತ ಸಮಿತಿಯ ಪರವಾಗಿ ವಿನಮ್ರವಾಗಿ ಕೇಳಿಕೊಳ್ತಾ ಇದ್ದೇವೆ. ನಮಸ್ಕಾರ.
ಕುಂಬಡಾಜೆ ಪಂಚಾಯತಿನ ಉಬ್ರಂಗಳ ಗ್ರಾಮ. ಇಲ್ಲಿ ನಮಗೆ ಕುಂಬಳೆ ಡೈರೆಕ್ಟ್ ಹೋಗುವ, ಕುಂಬಳೆಯಿಂದ ಲೆಫ್ಟ್ ನಮಗೆ ಬದಿಯಡ್ಕ, ಬದಿಯಡ್ಕದಿಂದ 2.5 ಕಿಲೋಮೀಟ್ರಿನಲ್ಲಿ ನಮ್ಮ ಅಗಲ್ಪಾಡಿ ಕ್ಷೇತ್ರ ಇದೆ.
ನೀವು ಬಂಟ್ವಾಳದಿಂದ ಆದರೆ ವಿಟ್ಲ ಹತ್ರ ಬರಬೇಕು. ವಿಟ್ಲ, ಪೆರ್ಲ, ಬದಿಯಡ್ಕ, ಬದಿಯಡ್ಕದಿಂದ ಮುಳ್ಳೇರಿಯ ರೋಡು. ಹಾಗೆ ಮಾತಾಡಿ.
ಒಂದು ಬಿಟ್ಟು ಹೋದ ವಿಷಯವನ್ನು ಹೇಳ್ತೇನೆ. ಶ್ರೀ ಕ್ಷೇತ್ರದಲ್ಲಿ ಅಗಲ್ಪಾಡಿ ಹತ್ತಲ್ಲಿ ಒಂದು ಶಾಲೆ ಇದೆ. ಅಲ್ಲಿ ಆ ಮಕ್ಕಳಿಗೆ ನಿತ್ಯ ಭೋಜನ ಪ್ರಸಾದ ಕಳೆದ ಸುಮಾರು ವರ್ಷಗಳಿಂದ ನಡೀತಾ ಬರ್ತಿದೆ. ಅದೊಂದು ವಿಶೇಷ. ಅಲ್ಲಿ
ವ್ಯವಸ್ಥೆ ಆಗಿದೆ.
ಪಾರ್ಕಿಂಗಿಗೆ ವಿಶಾಲವಾದ ಜಾಗೆ ಆಗಿದೆ. ಈಗ ಎಲ್ಲ ಅಂತಿಮ ಹಂತದಲ್ಲಿ ಆಗಿದೆ. ಇನ್ ಆ್ಯಂಡ್ ಔಟ್ ಆ ಥರ ವ್ಯವಸ್ಥೆ ಆಗಿದೆ. ಯಾವುದೇ ಕುಂದುಕೊರತೆ ಇಲ್ಲದ ರೀತಿಯಲ್ಲಿ ಸಮಗ್ರ ಚಿಂತನೆ ಮಾಡಿ ವ್ಯವಸ್ಥಿತವಾಗಿ ಮಾಡುವ ಪೂರ್ಣ ವಿಷಯ ನಿನ್ನೆಗೆ ರಾತ್ರಿಗೆ ಆಗಿದೆ. ನಿನ್ನೆ ಸ್ವಲ್ಪ ಮಳೆ ಬಂದು ಸ್ವಲ್ಪ ತಕರಾರಾಗಿದೆ, ಅದು ಇವತ್ತು ಸರಿ ಆಗ್ತದೆ.
ಮತ್ತು ಅರೌಂಡ್ 80,000 ಜನ ಇಷ್ಟು ಜನದಲ್ಲಿ.
ಇದು ಒಂದು ನಮ್ಮದು ವಿಜ್ಞಾಪನೆ. ಇದು ನಮ್ಮ ದೇವಸ್ಥಾನದ ಕಾರ್ಯಕ್ರಮ ಅಲ್ಲ, ನಿಮ್ಮ ಕಾರ್ಯಕ್ರಮ. ನೀವು ಅದೇ ಥರ ನಮ್ಮ ದೇವಸ್ಥಾನವನ್ನು ನೀವು ವಿಜೃಂಭಿಸುವ ಕೆಲಸವನ್ನು ಮಾಡಬೇಕು ಅಂತ ಒಂದು ವಿನಂತಿ ಅಷ್ಟೇ.